ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜಿಡಿಪಿ ಮೂರು ತಿಂಗಳಲ್ಲಿ ಜಪಾನ್ ಹಿಂದಿಕ್ಕಿ ಭಾರತ ನಾಲ್ಕನೇ ಸ್ಥಾನಕ್ಕೆ. ಕಡೆಗೂ ಯತ್ನಾಳ್ ಉಚ್ಚಾಟನೆ, ಶಿಸ್ತು ಉಲ್ಲಂಘನೆಗಾಗಿ ಕೇಂದ್ರ ಶಿಸ್ತು ಸಮಿತಿಯಿಂದ ಕಠಿಣ ಕ್ರಮ. ಬಿಲ್‌ಗಳು ಬಾಕಿ, ಮುಂದಿನ ಹೆಜ್ಜೆ ಸಂಪುಟ ಸಭೆಯಲ್ಲಿ ಚರ್ಚೆ, ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಹೇಳಿಕೆ. ಏಳು ಮಸೂದೆಗೆ ಮರುಸ್ಪಷ್ಟನೆ ನೀಡಿ ಪುನಃ ರಾಜಭವನಕ್ಕೆ. ಗರ್ಭಕಂಠ ಕ್ಯಾನ್ಸರ್ ತಡೆಗೆ ಎಚ್‌ಪಿವಿ ಸಹಕಾರಿ, ಗರ್ಭಕಂಠ ಕ್ಯಾನ್ಸರ್ ನಿರ್ಮೂಲನಾ ಅಭಿಯಾನಕ್ಕೆ ಸಚಿವ ದಿನೇಶ್ ಗುಂಡೂರಾವ್ ಚಾಲನೆ. ಕ್ರಿಕೆಟ್: ಕೊಲ್ಕತ್ತಕ್ಕೆ ಮೊದಲ ಗೆಲುವಿನ ಸಿಹಿ, ಹೈದರಾಬಾದ್-ಲಖನೌ ಪಂದ್ಯ ಇಂದು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸ್ಮಾರ್ಟ್ ಮೀಟರ್ ಕಡ್ಡಾಯ, ಹೊಸ ತಾತ್ಕಾಲಿಕ ವಿದ್ಯುತ್ ಸಂಪರ್ಕಗಳಿಗೆ ಅನ್ವಯ, ಸಚಿವ ಜಾರ್ಜ್. ರಾಜ್ಯದಲ್ಲಿ ಹೂಡಿಕೆಗೆ ವಿದೇಶಿ ಉದ್ಯಮಿಗಳು ಆಸಕ್ತಿ, ಸಚಿವ ಕರ್ನಾಟಕ ಹೊಸ ಮಾದರಿಯ ಅಭಿವೃದ್ಧಿಗೆ ಸಿದ್ಧಗೊಳಿಸಬೇಕು, ಬೃಹತ್ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್ ಸಲಹೆ. ಏಪ್ರಿಲ್ ಒಂದರಿಂದ ಟೋಲ್ ದರ ಏರಿಕೆ, ಶೇಕಡಾ ಮೂರರಿಂದ ಐದರಷ್ಟು ಹೆಚ್ಚುವರಿ ಹೊರೆ, ಗ್ರಾಹಕರಿಗೆ ಸಿಗದ ರಿಯಾಯಿತಿ. ಮೊದಲ ಸ್ವದೇಶಿ ಎಂಆರ್ಐ ಸಿದ್ಧ, ಸ್ಕ್ಯಾನರ್ ಶೀಘ್ರ ಲೋಕಾರ್ಪಣೆ, ಅಕ್ಟೋಬರ್ನಲ್ಲಿ ಕ್ಲಿನಿಕಲ್ ಟ್ರಯಲ್. ಎರಡು ಸಾವಿರ ಹೆಚ್ಚುವರಿ ಬಸ್ ಸಂಚಾರ, ಪ್ರಯಾಣಿಕರ ಅನುಕೂಲಕ್ಕಾಗಿ ಮುಂಗಡ ಟಿಕೆಟ್ ಕಾಯ್ದಿರಿಸುವ ಸೌಲಭ್ಯ ಯುಗಾದಿಗೆ.